ಕೂಡ ನಮಗಿಲ್ಲದಾಗ ಹೋಯ್ತಲ್ಲ, ಯಾವ ಹಂತಕ್ಕೆ ನಾವು ಬರ್ತೇವೆ ಅಂತ ಮನಸ್ಸಿಗೆ ಬೇಜಾರಾಗತ್ತೆ. ಪರಿಹಾರ ಇರುವಂಥದ್ದು ಖಂಡಿತವಾಗ್ಲೂ ಕೂಡ ನಮ್ಮಲ್ಲೇ ಬಂಧುಗಳೇ. ಪರಿಹಾರವನ್ನ ಕಂಡುಕೊಳ್ಳಬೇಕಾದವರು ಕೂಡ ನಾವುಗಳೇ. ನೆನಪಿಟ್ಟುಕೊಳ್ಳಿ, ರಾಮ ಮತ್ತು ಕೃಷ್ಣ ಇಬ್ಬರೂ ಕೂಡ ನಮ್ಮ ಜೀವನದ ಒಂದು ಭಾಗ ಅಂತ ಹೇಳುವಾಗೆ ನಮ್ಮ ರಾಷ್ಟ್ರದಲ್ಲಿದ್ದಾರೆ. ಯಾವುದೋ ಗುಡ್ಡಗಾಡು ಪ್ರದೇಶದ ಯಾವುದೋ ಗ್ರಾಮೀಣ ಪ್ರದೇಶಗಳಿಗೆ ನೀವು ಹೋಗಿ, ಅಲ್ಲಿ ಅದೆಷ್ಟೋ ಮಂದಿ ಶಾಲೆಯ ಮೆಟ್ಟಿಲು ಹತ್ತಿರೋದಿಲ್ಲ, ಇಂಗ್ಲಿಷ್ ಕೇಳಿದ್ರೆ ಗೊತ್ತಿರೋದಿಲ್ಲ, ಸ್ಮಾರ್ಟ್ ಫೋನ್ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿ ಗೊತ್ತಿರೋದಿಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡಿ ಹಾಕೋ ಗೊತ್ತಿರೋದಿಲ್ಲ, ಪೋಸ್ಟ್ಗಳನ್ನ ಮಾಡೋದಕ್ಕೆ ಗೊತ್ತಿರೋದಿಲ್ಲ. ಆದ್ರೆ ರಾಮ ಯಾರು ಅಂತ ಕೇಳಿ ತುಂಬಾ ಚೆನ್ನಾಗಿ ಹೇಳ್ತಾರೆ. ಅವರ ಜನಪದ ಶೈಲಿಯಲ್ಲಿ ರಾಮನ ಬಗ್ಗೆ ಕಥೆಗಳನ್ನ ಹೇಳ್ತಾರೆ. ಕೃಷ್ಣ ಯಾರು ಅಂತ ಕೇಳಿ ಬಹಳ ಚೆನ್ನಾಗಿ ಉತ್ತರ ಕೊಡ್ತಾರೆ. ಕೃಷ್ಣ ಹಾಗ್ ಮಾಡ್ತಿದ್ದ, ಹೀಗ್ ಮಾಡ್ತಿದ್ದ ಅಂತ ಹೇಳಿ ಒಂದೊಂದು ಕಥೆಗಳನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ. ಅದೆಷ್ಟೋ ಮನೆ ಮನೆಗಳಲ್ಲಿ ನಮ್ಮ ಹೆಸರುಗಳಲ್ಲಿ ರಾಮ ಮತ್ತು ಕೃಷ್ಣ ಅಂತನ್ನುವಂಥದ್ದು ಒಂದು ಭಾಗ ಆಗಿದೆ. ಅದೆಷ್ಟು ಜನ ಇದ್ದಾರೆ ರಾಮಕೃಷ್ಣ ಅಂತನ್ನುವಂತ ಹೆಸರು, ರಾಧಾಕೃಷ್ಣ, ಬಾಲಕೃಷ್ಣ, ಸಾಕೇತ, ಶ್ರೀರಾಮ, ಗೋಪಾಲ, ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಮನೆಯ ನಮ್ಮ ಮನದ ಒಂದು ಭಾಗವಾಗಿರುವಂತವರು ಅಂತ ಹೇಳಿದ್ರೆ ಕೃಷ್ಣ ಮತ್ತು ರಾಮ ಇಬ್ಬರೇ. ವಿಷ್ಣುವಿನ ದಶಾವತಾರಗಳಲ್ಲಿ ಬೇರೆ ಯಾವ ಅವತಾರಗಳಿಗೂ ಕೂಡ ಇಲ್ಲದಷ್ಟು ಭಕ್ತರ ಜೊತೆ ಅನ್ಯೋನ್ಯತೆ, ಭಕ್ತರ ಜೊತೆಗಿನ ಒಡನಾಟ ಇರುವಂತದ್ದು ಯಾರಿಗೆ ಅಂತ ಕೇಳಿದ್ರೆ ಶ್ರೀರಾಮಚಂದ್ರನಿಗೆ ಮತ್ತೆ ಶ್ರೀಕೃಷ್ಣ ಪರಮಾತ್ಮನಿಗೆ ಮಾತ್ರ. ಶ್ರೀರಾಮ ನಮಗೆ ಹೇಗೆ ಧರ್ಮ ಮಾರ್ಗದಲ್ಲಿ ನಡೆಯುವುದಕ್ಕೋಸ್ಕರ ಎಂತಹ ತ್ಯಾಗಕ್ಕೂ ಸಿದ್ಧನಾಗಿರಬೇಕು ಅಂತ ಅನ್ನೋದನ್ನ ತೋರಿಸಿಕೊಟ್ರೆ, ಶ್ರೀಕೃಷ್ಣ ಪರಮಾತ್ಮ ಮುಳ್ಳನ್ನ ಮುಳ್ಳಿನಿಂದಲೇ ತೆಗೆ ಅಂತ ಹೇಳ್ತಾರಲ್ಲ. ವಲ್ಲಭಾಯ್ ಪಟೇಲರು ಸ್ವಾತಂತ್ರ್ಯದ ಸಂದರ್ಭದಲ್ಲಿ ವಲ್ಲಭಭಾಯಿ ಪಟೇಲ್ ಅವರು ಹೇಳ್ತಾರೆ, ಕತ್ತಿಗೆ ಕತ್ತಿಯೇ ಉತ್ತರ ಅಂತ. ಹಾಗೆ ಶ್ರೀಕೃಷ್ಣ ಪರಮಾತ್ಮಂದು ಅದೇ ದಾಟಿ, ಕಪಟತನಕ್ಕೆ ಕಪಟತನದಿಂದಲೇ ಉತ್ತರ ಕೊಡುವಂಥದ್ದನ್ನ ಕಲಿಸಿಕೊಟ್ಟವನು ಶ್ರೀಕೃಷ್ಣ ಪರಮಾತ್ಮ. ಹಾಗಾಗಿ ಕುರುಕ್ಷೇತ್ರದಲ್ಲಿ ಗೀತೆಯನ್ನ ಬೋಧನೆ ಮಾಡ್ತಾನೆ. ಅರ್ಜುನನಿಗೆ ಗಾಂಡೀವವನ್ನ ಎತ್ತಿಕೋ, ಶಸ್ತ್ರತ್ಯಾಗ ಮಾಡುವಂತಹ ಸಂದರ್ಭ ಇದಲ್ಲ, ನಿನ್ನ ಧರ್ಮ ಸಂಸ್ಥಾಪನಾರ್ಥವಾಗಿ ಅಧರ್ಮದ ಎದುರಿನ ಜಯಕ್ಕೋಸ್ಕರ ನೀನು ಹೋರಾಡಬೇಕು ಅಂತ ಬಡಿದೆಬ್ಬಿಸಿದವರು ಯಾರು ಅಂತ ಕೇಳಿದ್ರೆ ಶ್ರೀಕೃಷ್ಣ ಪರಮಾತ್ಮ. ಬಂಧುಗಳೇ, ಸ್ನೇಹಿತರೆ, ಇಂತಹ ಕೃಷ್ಣ, ಇಂತಹ ಶ್ರೀರಾಮಚಂದ್ರನ ನಾಡಿನಲ್ಲಿ ಹುಟ್ಟಿದಂಥವರು ನಾವು. ಅವರಿಂದ ಒಂದಷ್ಟನ್ನಾದರೂ ಕೂಡ ಬೇಕು. ಕನಿಷ್ಠ ಪಕ್ಷ ನಮ್ಮ ಕೈಯಿಂದಾದಷ್ಟು ಗೋಶಾಲೆಗಳಿಗೆ ನೆರವಾಗೋದಿಕ್ಕೋ, ಗೋವುಗಳ ರಕ್ಷಣೆಯಲ್ಲಿ ತೊಡಗಿಸಿಕೊಂಡವರಿಗೆ ಮಾನಸಿಕ ಸ್ಥೈರ್ಯವನ್ನ ತುಂಬುವಂತ ಕೆಲಸವನ್ನ ಖಂಡಿತವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಬಂಧುಗಳೇ. ನೆನಪಿಟ್ಟುಕೊಳ್ಳಿ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಇದೇ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಧರ್ಮವನ್ನ ರಕ್ಷಿಸುವವರನ್ನ ನಾನು ರಕ್ಷಿಸ್ತೇನೆ ಅಂತ. ನೆನಪಿಟ್ಕೊಳ್ಳಿ, ಧರ್ಮ ಮಾರ್ಗದಲ್ಲಿ ನಡೆದ್ರೆ ಆ ಭಗವಂತ ಎಂತಹ ಕಷ್ಟ ಬಂದರೂ ಕೂಡ ನಮ್ಮನ್ನ ಪಾರು ಮಾಡೇ ಮಾಡ್ತಾನೆ. ನಾನು ಆಕ್ಸಿಡೆಂಟ್ ಆಗಿದ್ದಾಗ ನನಗೆ ನೆರವಾಗಿ ಬಂದವರು ಇದೇ ಸಂಘಟನೆಗಳಲ್ಲಿದ್ದಂತಹ ನನ್ನ ಅಣ್ಣಂದಿರೇ. ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ ನಾನು. ಆ ಸಂದರ್ಭದಲ್ಲಿ ಕೂಡಲೇ ಆಸ್ಪತ್ರೆಗೆ ದಾಖಲು ಮಾಡಲಿಲ್ಲ ಅಂತ ಹೇಳಿದ್ರೆ ಬಹುಶಃ ನಾನಿವತ್ತು ನಿಮ್ಮೆದುರು ನಿಂತು ಮಾತನಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆ ಸಂದರ್ಭದಲ್ಲಿ ಅವರಿಗೆ ನಾನು ಯಾರೂ ಗೊತ್ತಿರ್ಲಿಲ್ಲ, ನಾನು ಎಲ್ಲಿಂದ ಬಂದಿದ್ದೇನೆ, ನಾನು ಯಾವ ಭಾಷೆ ಮಾತಾಡ್ತೇನೆ ಒಂದು ಗೊತ್ತಿಲ್ಲ. ಗೊತ್ತಿದ್ದದ್ದು ಒಂದೇ ವಿಚಾರ, ಹೆಣ್ಣು ಮಗಳೊಬ್ಬಳಿಗೆ ಆಕ್ಸಿಡೆಂಟ್ ಆಗಿದೆ, ಅವಳು ನೆನಪಿಟ್ಟುಕೊಳ್ಳಿ, ಉಗ್ರರ ದಾಳಿ ಆಯ್ತು ಅಂತ ಹೇಳಿದ್ರೆ ಅವ್ರು ಯಾರು ಕೂಡ ನೀನ್ ಯಾವ ಜಾತಿ ಅಂತ ನಿಮ್ಮ ಹತ್ರ ಕೇಳ್ಕೊಂಡು ಬರೋದಿಲ್ಲ. ನೀನ್ ಈ ಜಾತಿಗೆ ಸೇರಿದ್ಯಾ, ನಿನ್ನನ್ನ ನಾನು ಬದುಕಿ ಉಳಿಸ್ತೇನೆ ಅಂತ ಖಂಡಿತವಾಗ್ಲೂ ಯಾವ ಉಗ್ರರು ಕೂಡ ಹೇಳೋದಿಲ್ಲ. ಕಾಶ್ಮೀರದಲ್ಲಿ ದಾಳಿ ಆಗುತ್ತೆ ಕಾಶ್ಮೀರಿ ಪಂಡಿತರ ಮೇಲೆ. ಇತ್ತೀಚೆಗೆ ನಾವು ಬಾಂಗ್ಲಾದಲ್ಲಿ ನೋಡಿದ್ವಿ, ಬಾಂಗ್ಲಾದಲ್ಲಿ ದಾಳಿ ಆಗುತ್ತೆ. ಯಾವ ದಾಳಿಕೋರರು ಕೂಡ ನೀನ್ ಯಾವ ಜಾತಿಗೆ ಸೇರಿದ್ಯಪ್ಪ, ನೀನ್ ಯಾವ ದೇವರನ್ನ ಮನೆಯಲ್ಲಿ ಪೂಜೆ ಮಾಡ್ತಿದ್ಯಪ್ಪ ಅಂತ ಹೇಳಿ ಯಾವ ಹಿಂದೂ ಹತ್ರವೂ ಕೂಡ ಕೇಳಲಿಲ್ಲ. ನೀನ್ ಹಿಂದೂ, ಹಾಗಿದ್ರೆ ನಿನಗೆ ಬದುಕುವಂತಹ ಯೋಗ್ಯತೆ ಇಲ್ಲ ಅಂತ ಅನ್ನುವಂಥದ್ದು ದಾಳಿಕೋರರ ಮನಸ್ಥಿತಿಯಾಗಿರುತ್ತೆ, ನೆನಪಿಟ್ಕೊಳ್ಳಿ. ಹಾಗಾಗಿ ನಮ್ಮ ಸಮಾಜದಲ್ಲಿ ಒಗ್ಗಟ್ಟು ನಮಗೆ ಅತ್ಯಗತ್ಯ. ಇವತ್ತಿನ ಈ ಸಭೆಯಲ್ಲಿ ನಾವು ಬೇರೆ ಬೇರೆ ಜಾತಿಗೆ ಸೇರಿದವರಿದ್ದೇವೆ, ಬೇರೆ ಬೇರೆ ಭಾಷೆಗಳನ್ನ, ಮಾತೃಭಾಷೆಯನ್ನು ಮಾತನಾಡುವವರಿದ್ದೇವೆ, ಬೇರೆ ಬೇರೆ ಸ್ಥಳಗಳಲ್ಲಿ ಕೆಲಸ ಮಾಡುವವರಿರಬಹುದು, ಬೇರೆ ಬೇರೆ ವೃತ್ತಿಯಲ್ಲಿ ತೊಡಗಿಸಿಕೊಂಡವರಿರಬಹುದು. ಅದರ ನೆನಪಿಟ್ಟುಕೊಳ್ಳಿ, ಧರ್ಮ ಅಂತನ್ನುವಂಥದ್ದು ಹಿಂದೂ ಧರ್ಮ ನಮಗೆಲ್ಲರಿಗೂ ಕೂಡ. ಪ್ರಥಮವಾಗಿ ನಾವೆಲ್ಲರೂ ಕೂಡ ಹಿಂದೂಗಳು. ಮತ್ತೆ ನಮ್ದು ಯಾವ ಜಾತಿ ಇರಲಿ, ಯಾವ ಭಾಷೆ ಮಾತಾಡ್ಲಿ ನಾವು, ಮತ್ತೆಲ್ಲವೂ ಕೂಡ ಮತ್ತೆ ಪ್ರಥಮವಾಗಿ ನಮ್ಮ ಧರ್ಮದ ಬಗೆಗೆ ಪ್ರೀತಿಯನ್ನ ಬೆಳೆಸ್ಕೊಳ್ಳೋಣ ಬಂಧುಗಳೇ. ಕೃಷ್ಣ ಅಂತ ಹೇಳಿದ್ರೆ ಗೋವುಗಳು, ಗೋವುಗಳು ಸಂಭ್ರಮಿಸೋದನ್ನ ನಾವೆಲ್ಲರೂ ನೋಡಿದ್ದೇವೆ. ಕೇವಲ ಅಷ್ಟಮಿಯ ಸ್ಪರ್ಧೆಗೆ ಬಂದಾಗ ಮಾತ್ರ ನಿಮ್ಮ ಮಕ್ಕಳಿಗೆ ಕೃಷ್ಣ ವೇಷವನ್ನ ಹಾಕಿ ಸಂಭ್ರಮ ಪಡೋದಕ್ಕೆ ಮಾತ್ರ ಸೀಮಿತ ಆಗದೇ ಇರಲಿ. ನಿಮ್ಮ ಮನೆಯ ಮಕ್ಕಳಲ್ಲಿ ಕೂಡ ಕೃಷ್ಣ ಹೇಳಿಕೊಟ್ಟಂತಹ ಪಾಠಗಳನ್ನ ಬೆಳೆಸ್ಕೊಡಿ. ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಅಂತ ಹೇಳ್ತೇವೆ. ವಸುದೇವ ಸುತ ಅಂದ್ರೆ ನಿಮ್ಮ ತಂದೆಗೆ ಗೌರವವನ್ನ ತಂದು ಕೊಡುವಂತಹ ಮಕ್ಕಳನ್ನ ಮನೆಯಲ್ಲಿ ಬೆಳೆಸ್ಕೊಡಿ. ತಾಯಿಯ ಮುಖದಲ್ಲಿ ಮಗುವನ್ನ ನೋಡಿದಾಗ ಹೆಮ್ಮೆಯ ಭಾವ ಬರುವಂತಹ ಸಂಸ್ಕಾರವನ್ನ ನಿಮ್ಮ ಮಕ್ಕಳಿಗೆ ಕೊಡಿ. ದುಷ್ಟ ಸಂಹಾರಕ್ಕೆ, ಅಧರ್ಮದ ವಿರುದ್ಧ ಧರ್ಮದ ಜಯಕ್ಕೋಸ್ಕರ ನಮ್ಮ ಸಂಸ್ಕೃತಿ ಸಂಸ್ಕಾರಗಳ ಮಾರ್ಗದಲ್ಲಿ ನಡೆಯುವಂತಹ ಮಕ್ಕಳನ್ನ ಸಮಾಜಕ್ಕೆ ತಯಾರು ಮಾಡಬೇಕಾದವರು ಯಾರು ಅಂತ ಕೇಳಿದ್ರೆ ಅದೆಲ್ಲವೂ ಕೂಡ ತಾಯಂದ್ರಿಂದ ಸಾಧ್ಯ ಆಗುತ್ತೆ, ಮನೆಯಲ್ಲಿರುವಂತಹ ಸೋದರಿಯಿಂದ ಸಾಧ್ಯ ಆಗುತ್ತೆ. ಜನನಿ ತಾನೇ ಮೊದಲ ಗುರು, ಮನೆಗೆ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು ಅಂತ ಹಿರಿಯರು ಹೇಳಿಕೊಡ್ತಾರೆ. ನಮ್ಮ ಮನೆಗಳಿಂದ ಬದಲಾವಣೆ ಪ್ರಾರಂಭ ಆಗಲಿ ಬಂಧುಗಳೇ. ನಮ್ಮ ಸಂಸ್ಕೃತಿಯ ಬಗೆಗೆ, ನಮ್ಮ ಸಂಸ್ಕಾರದ ಬಗೆಗೆ ನಮಗೆ ಹೆಮ್ಮೆ ಇರಲಿ, ನಮ್ಮ ಪೂರ್ವಜರ ಹೋರಾಟದ ಬಗೆಗೆ ನಮಗೆ ಹೆಮ್ಮೆ ಇರಲಿ, ಜೀವ ತೆತ್ತಂತಹ ಕಾರ್ಯಕರ್ತರ ಹೋರಾಟದ ಬಗೆಗೆ ನಮಗೆ ಹೆಮ್ಮೆ ಇರಲಿ. ವೀರಗಾಥೆಗಳನ್ನ ಮನೆ ಮನೆಯಲ್ಲಿ ತಿಳಿಸುವಂತಹ ಕೆಲಸವನ್ನ ನಾವುಗಳು ಮಾಡಬೇಕಾಗತ್ತೆ.
ನಮ್ಮ ಹಿರಿಯರು ನೂರಾರು ಸಾವಿರಾರು ವರ್ಷಗಳ ಆಕ್ರಮಣಗಳ ತರುವಾಯವೂ ಕೂಡ ಮತಾಂತರ ಆಗದೆ, ಧರ್ಮವನ್ನ ಬಿಡದೆ ಧರ್ಮ ಮಾರ್ಗದಲ್ಲಿ ನಡೆದಂತಹ ಪರಿಣಾಮ ಸ್ವತಂತ್ರ ಭಾರತದಲ್ಲಿ ನಾನು ನೀವು ಇವತ್ತು ಅಷ್ಟಮಿಯನ್ನ ಆಚರಣೆ ಮಾಡೋದಕ್ಕೆ ಸಾಧ್ಯ ಆಗ್ತಿದೆ. ಸಂತೋಷವಾಗಿ ನಮ್ಮ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡೋದಕ್ಕೆ ಸಾಧ್ಯ ಆಗ್ತಿದೆ. ಅಂತಹ ಪೂರ್ವಜರ ಬಗೆಗೆ ಹೆಮ್ಮೆ ಇರಲಿ, ನಮ್ಮ ಸಂಸ್ಕೃತಿ ಹಾಕಿಕೊಟ್ಟಂತಹ ಮಾರ್ಗದ ಬಗೆಗೆ ಹೆಮ್ಮೆ ಇರಲಿ, ನಾವು ಹಿಂದೂಗಳು ಅಂತ ಅನ್ನೋದರ ಬಗೆಗೆ ನಮಗೆ ಹೆಮ್ಮೆ ಇರಬೇಕಾಗುತ್ತೆ ಬಂಧುಗಳೇ. ನೆನಪಿಟ್ಟುಕೊಳ್ಳಿ, ಒಂಥರ ಬದುಕು ಅಂತ ಹೇಳಿದ್ರೆ ಮಗ್ಗಿ ಇದ್ದ ಹಾಗೆ. ಮಗ್ಗಿ ಹೇಳ್ತಾ ಹೋದ್ರೆ ಗೊತ್ತಿದೆಯಲ್ಲ, 2 1 2, 2 2 4 ಅಂತ ಹೇಳ್ತೇವೆ, 9 1 9, 9 2 18 ಅಂತ. ಹಾಗೆ ಅಂದ್ರೆ ಒಂದ್ ಕಡೆಯಿಂದ ನಾವು ಸಣ್ಣವರಿದ್ದಾಗ ನಮಗೆ ಸಮಾಜ ಎಲ್ಲವನ್ನು ಕೂಡ ಕೊಡುತ್ತಂತೆ, ನಾವೇನು ಕೂಡ ಸಮಾಜಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ, ಯಾಕಂದ್ರೆ ನಾವೇನು ಸಣ್ಣ ಮಕ್ಕಳಲ್ವಾ. ಆದ್ರೆ ಜೀವನದಲ್ಲಿ ಮುಂದೆ ಮುಂದೆ ಹೋದ ಹಾಗೆ ಸಮಾಜ ನಮಗೆ ಕೊಡುವುದು ಕಡಿಮೆ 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 ಆಗುತ್ತಾ ಬರಬೇಕು, ನಾವು ಸಮಾಜಕ್ಕೆ ಕೊಡುವಂಥದ್ದು ಜಾಸ್ತಿ ಆಗುತ್ತಾ ಬರಬೇಕು. ವೇದಿಕೆಯಲ್ಲಿ ಅನೇಕ ಗಣ್ಯರಿದ್ದಾರೆ, ನನಗಿಂತ ಅನೇಕ ವರ್ಷಗಳಲ್ಲಿ ಜೀವನ ಅನುಭವವನ್ನು ಪಡ್ಕೊಂಡಂತಹ ಹಿರಿಯರು ವೇದಿಕೆಯಲ್ಲಿದ್ದಾರೆ. ಅವರನ್ನ ನೋಡೋಣ, ಅವರ ಆದರ್ಶವನ್ನ ನಾವು ಬೆಳೆಸ್ಕೊಳ್ಳೋಣ. ಸಮಾಜಕ್ಕೆ ಒಂದಿಷ್ಟು, ನನಗೆಲ್ಲವೂ ಇದೆ, ನನ್ನ ಕಡೆಯಿಂದ ಸಮಾಜಕ್ಕೆ ನಾನು ಏನನ್ನ ಕೊಡ್ತೇನೆ, ಯಾವುದೇ ರೂಪದಲ್ಲಾಗಿರಲಿ, ನಾನು ಯಾವ ರೀತಿಯಲ್ಲಿ ನನ್ನ ಧರ್ಮಕ್ಕೋಸ್ಕರ ಸಮಾಜಕ್ಕೋಸ್ಕರ ಕೆಲಸ ಮಾಡ್ತೇನೆ ಅಂತನ್ನೋದನ್ನ ನೆನಪಿಟ್ಟುಕೊಳ್ತಾ ಆ ಮಾರ್ಗದಲ್ಲಿ ನಡೆಯುವಂತ ಮನೋಭಾವವನ್ನ ರೂಢಿಸಿಕೊಳ್ಳೋಣ ಬಂಧುಗಳೇ. ಕೂಡ ಚಿಂತೆ ಇಲ್ಲ. ಒಂದಷ್ಟು ನಮ್ಮ ದಿನನಿತ್ಯದ ಕಾರ್ಯಗಳನ್ನ ಬದಿಗಿಟ್ಟು ಸಮಾಜದ ಕೆಲಸದಲ್ಲಿ ತೊಡಗಿಸಿಕೊಳ್ಳಬೇಕಾಗಿ ಬಂದರೂ ಚಿಂತೆ ಇಲ್ಲ. ಮನೆಯ ಒಂದಷ್ಟು ಧಾರಾವಾಹಿಗಳನ್ನ ಪಕ್ಕಕ್ಕಿಟ್ಟು ಮಕ್ಕಳ ಜೊತೆ ಸೇರ್ಕೊಂಡು ಭಜನೆ ಮಾಡಿದ್ರೆ, ಮಕ್ಕಳಿಗೆ ಒಂದಷ್ಟು ಗೀತೆಯ ಬೋಧನೆ ಮಾಡಿದ್ರೆ, ಧರ್ಮ ಸಂಸ್ಕಾರವನ್ನ ಕೊಡ್ತಾ ಸಮಯವನ್ನ ವ್ಯಯಿಸಿದರೂ ಚಿಂತೆ ಇಲ್ಲ. ನೆನಪಿಟ್ಟುಕೊಳ್ಳಿ, ಇದು ಧರ್ಮ ಮಾರ್ಗಕ್ಕಾಗಿ ನಾವು ಕೊಡುವಂತ ಒಂದು ಸಣ್ಣ ಕಾಣಿಕೆ ಮಾತ್ರ ಬಂಧುಗಳೇ. ಸ್ನೇಹಿತರೆ, ಸ್ವಾಮಿ ವಿವೇಕಾನಂದರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಇಲ್ಲಿನ ನೆಲ ಪವಿತ್ರ, ಇಲ್ಲಿನ ಜಲ ಪವಿತ್ರ, ಇದುವೇ ನನ್ನ ಪಾಲಿಗೆ ಪುಣ್ಯಕ್ಷೇತ್ರ ಅಂತ. ಅಂತಹ ಅದ್ಭುತವಾದಂತಹ ಭಾರತ ವರ್ಷದಲ್ಲಿ ಜನ್ಮ ತಳೆದಂತಹ ನಾವು ನೂರಾರು ವರ್ಷಗಳ ಪುಣ್ಯ ಮಾಡಿದ್ದೇವೆ. ಇವತ್ತೊಂದು ಕಾರ್ಯಕ್ರಮದಲ್ಲಿ ಪುರೋಹಿತರೊಬ್ಬರು ಹೇಳ್ತಾ ಇದ್ರು, ಅನೇಕ ಪ್ರಾಣಿಗಳ ಜನ್ಮ ಆದ ನಂತರ ಪಾಪ ಕಾರ್ಯದ ಪ್ರಯುಕ್ತವಾಗಿ ಮನುಷ್ಯ ಜನ್ಮ ಸಿಗುತ್ತೆ ನಮಗೆ. ಅದರಲ್ಲೂ ಕೂಡ ಈ ಭಾರತ ಭೂಮಿಯಲ್ಲಿ ಹಿಂದೂ ಧರ್ಮದಲ್ಲಿ ಜನ್ಮ ಎತ್ತಿದ್ದೇವೆ ಅಂತ ಹೇಳಿದ್ರೆ ಅದರ ಹಿಂದೆ ಸಾಕಷ್ಟು ಪುಣ್ಯ ಕಾರ್ಯಗಳಿದೆ ನಮ್ಮದು ಅಂತ. ನಾವೆಲ್ಲರೂ ಕೂಡ ಹಿಂದೂ ಧರ್ಮದಲ್ಲಿ ಜನ್ಮ ಎತ್ತಿದ್ದೇವೆ. ಪುಣ್ಯದ ಫಲ ಇದು, ಜನುಮ ಜನುಮಗಳ ಪುಣ್ಯದ ಫಲ ಇದು. ಬೆಳೆಸ್ಕೊಳ್ಳೋಣ ಈ ಧರ್ಮವನ್ನ, ಉಳಿಸ್ಕೊಳ್ಳೋಣ.